ಅವ್ರು ಆಲ್ರೆಡಿ ಬೆಳೆದ್ಬಿಟ್ಟಿದ್ದಾರೆ, ಅವ್ರನ್ನ ಯಾಕೆ ಬೆಳೆಸ್ಬೇಕು? ಇನ್ನು ಬಡವ್ರನ್ನ ಬೆಳೆಸಿ ಖುಷಿ ಪಡಿಸಿ, ನಮಗೆ ಬೇಜಾರಿಲ್ಲ. ಬಟ್ ಅವ್ರು ಬೆಳ್ದಿ ಬೆಳೆದಿದ್ದಾರೆ, ಬೆಳೆದಿರೋರ್ನ ಇನ್ನೂ ಬೆಳೆಸೋದು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ.
ವೈರಲ್ ಆದ ತಕ್ಷಣ ಬಿಗ್ ಬಾಸ್ಗೆ
ಅದೇನು ಗೊತ್ತಾ, ಅವ್ರಿಗೆ ಅಷ್ಟು ಬುದ್ಧಿ ಇಲ್ಲ. ಬಿಗ್ ಬಾಸಿಗೆ ಸೆಟ್ ಆಗ್ತಾರೆ ಒಬ್ರು ಅಂದರೆ ಅದು kiccha sudeep ಸರ್ರೇ, ಬೇರೆಯವ್ರು ಯಾರು ಸೆಟ್ ಆಗಕ್ಕೆ ಚಾನ್ಸೇ ಇಲ್ಲ. ಯಾರು ಬಂದ್ರೂ ಚೆನ್ನಾಗೂ ಇರಲ್ಲ ಅನ್ಕೊಂತೀನಿ.
ಅವ್ರದ್ದು ಹೇಳಿ.
ಯಾರು ಬರ್ಬೇಕಂತೀರಿ ಈ ಸಲ ಬಿಗ್ ಬಾಸ್ ಅಲ್ಲಿ?
ಹಾಂ, ವರ್ಷ ಬಂದರೆ it may be good.
ಎರಡು ಮೂರು ವರ್ಷದಿಂದ ಕೇಳಿ ಬರ್ತಾ ಇದೆ ಅವ್ರ ಹೆಸರು.
ಹೌದು, I love her so much. ನಂಗೆ ತುಂಬ ಇಷ್ಟ.
ಯಾಕೆ ಬರ್ಬೇಕು ಅವ್ರಂತ? ಅವ್ರು ಯಾಕೆ ಬಿಗ್ ಬಾಸ್ ಬರ್ಬೇಕು?
ತುಂಬ ಕಂಟೆಂಟ್ ಇಟ್ಕೊಂಡು ಮಾಡ್ತಾಳೆ, ತುಂಬ ಚೆನ್ನಾಗಿದ್ದಾಳೆ, ಅದಕ್ಕೆ ಇಷ್ಟ ಅವಳು.
ಎಸ್, ಅವ್ರು ಬಿಟ್ರೆ ಬೇರೆಯವ್ರು ಮತ್ತೆ ಹುಡುಗರಲ್ಲಿ ಹುಡುಗರಲ್ಲಿ
ಹುಡುಗರಲ್ಲಿ
ಅವ್ರದ್ದೊಂದು ಪೇರಿತ್ತು ಮೊದಲು.
ಮಧುಗೌಡ, ನನಗೇನು ಅವ್ರ ಬಗ್ಗೆ ಅಷ್ಟಿದಿಲ್ಲ.
ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಜನ ಇವರಿಬ್ರು ಬರ್ಬೇಕು, ಇವರಿಬ್ರು ಒಳಗಿರ್ಬೇಕು ಅನ್ನೋದೊಂದು ಆಸೆ ಆಗ್ತಿದ್ರು.
ವರ್ಷ is okay. ನನಗೇನು ಅನ್ಸಲ್ಲ.
ಹಾ,
ಅವ್ರು ಆಲ್ರೆಡಿ ಬೆಳೆದ್ಬಿಟ್ಟಿದ್ದಾರೆ, ಅವ್ರನ್ನ ಯಾಕೆ ಬೆಳೆಸ್ಬೇಕು? ಇನ್ನು ಬಡವ್ರನ್ನ ಬೆಳೆಸಿ ಖುಷಿ ಪಡಿಸಿ, ನಮಗೆ ಬೇಜಾರಿಲ್ಲ. ಬಟ್ ಅವ್ರು ಬೆಳ್ದಿ ಬೆಳೆದಿದ್ದಾರೆ, ಬೆಳೆದಿರೋರ್ನ ಇನ್ನೂ ಬೆಳೆಸೋದು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ.
ಯಾಕಂದ್ರೆ ಇಬ್ರು ಒಳಗಿದ್ರೆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಕಂಟೆಂಟ್ ಇರುತ್ತೆ ಅನ್ನೋದು.
ಇಲ್ಲ, ಗಿಲ್ಲಿ ನಟ ಬರ್ಬೋದು.
ಗಿಲ್ಲಿ ನಟ ಏನಕ್ಕೆ ಅಷ್ಟು ಕಾಮಿಡಿ ಮಾಡ್ತಾರಂತ
ಹ್ಞೂ, is good. ಹಾಂ ಹೌದು, ತುಂಬ ಚೆನ್ನಾಗಿರುತ್ತೆ ಅನ್ಕೊಂತೀನಿ ಅವ್ರು ಬಂದರೆ.
ಗಗನ್ ಅವ್ರು ಬೇಡ ಅಂತೀರ?
ಗಗನ ಬರಬೇಕು, ಅವ್ರಿದ್ರೇನೆ ತಾನೆ, ಅವರಿಬ್ರು ಜೋಡಿ ಇದ್ರೇನೆ ಚೆನ್ನಾಗಿರುತ್ತೆ.
ಇಬ್ರು ಜೋಡಿ. ಹೌದು.
ಜೋಡಿ ಇದ್ರೆ ಚೆನ್ನಾಗಿ ಅನ್ಸುತ್ತೆ. It may be ಬಂದರೆ ಖುಷಿ.
ಉತ್ತರ ಕರ್ನಾಟಕದಿಂದ ಯಾರು ಬರ್ಬೇಕಂತೀರ? ಒಂದಿಷ್ಟು ಜನ ಹೈಲೈಟ್ ಮಾಡಿದಾರೆ ಕಣ್,
ಅದ್ರ ಬಗ್ಗೆ ಗೊತ್ತಿಲ್ಲ.
ಬಹಳಷ್ಟು ಜನ ಇತ್ತೀಚೆಗೆ ವೈರಲ್ ಆಗಿದ್ದವ್ರು ಇದ್ದಾರೆ, ಅವ್ರುಗಳಲ್ಲಿ ಯಾರು?
Balu Belagundi, but I don't know ಅವರೆಲ್ಲ ಬರ್
ಹಾ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಬಹಳ ಬೆಳಗೊಂದು ಹೆಸರು ಕೇಳಿ ಬರ್ತಾ ಇದೆ.
ನೋಡಿದ್ದೀನಿ, ಅದೇ ಸರಿಗಮಪ ಬಂದಿರೋ ಅದರಿಂದ ಗೊತ್ತು. ಬಟ್ I don't know ಅವ್ರ ಬಗ್ಗೆ.
ಕಿಪ್ಪಿ ಕೀರ್ತಿ ಬರ್ಬೇಕು ಬರ್ಬೇಕು ಅಂತ ಹೇಳಿ ಕಾಮೆಂಟ್ಗಳು ಹಾಕ್ತಾರೆ. ಅವ್ರು ಬಂದ್ರೆ ಚಂದ ಅಂತೀರಾ ಬಿಗ್ ಬಾಸ್ಗೆಲ್ಲ ಅಂತವ್ರನ್ನ ಬೇಕಂತೀರಾ?
ಇಲ್ಲ ಅನ್ಸುತ್ತೆ, ಬೇಡ ಅನ್ಸುತ್ತೆ.
ಯಾಕಂದ್ರೆ ರೂಮರ್ಸು ಒಂದಿಷ್ಟು ವೈರಲ್ ಆದ ತಕ್ಷಣ ಬಿಗ್ ಬಾಸ್ಗೆ
ಯಾಕೆ ಅಂದರೆ ಹಾಂ, ಅದೇನು ಗೊತ್ತಾ, ಅವ್ರಿಗೆ ಅಷ್ಟು ಬುದ್ಧಿ ಇಲ್ಲ, ಒಂಥರ ಅದು ಸೆಟ್ ಆಗಲ್ಲ. ಓಕೆ, ಬ ಬರೋರು ಬರಲಿ, ಬಂದರೆ ನಮ್ಗೇನು ಬೇಜಾರಿಲ್ಲ, ಅವ್ರವ್ರ ಇಷ್ಟ. ಹಾಗಂತ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತೀನಿ ಅಂತಲ್ಲ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಗಿರಬೇಕು ಅನ್ನೋನ ತಿಳ್ಕೊಬೇಕು. ಅದು ಬಿಟ್ಬಿಟ್ಟು ಬೇರೆದೇನಾದರೂ ಮಾತಾಡಿದ್ರೆ ಅದು ಚೆನ್ನಾಗಿರಲ್ಲ. ಒಂದು ಅದೊಂದು ಲವ್ ಸ್ಟೋರಿ ಇಟ್ಕೊಂಡು ಅಷ್ಟು ಉದ್ದ ಕುಯ್ಯೋದು, ಯಪ್ಪ ಬೆಳಗ್ಗೆ ಎದ್ರೆ ಅದನ್ನೇ ನೋಡ್ತಾ ಇದ್ದೀವಿ. ನಮ್ಗೆ ಸತ್ಯವಾಗ್ಲೂ ಇಷ್ಟ ಇಲ್ಲ. ಅವ್ರವ್ರ ಇಷ್ಟ.
ಒಬ್ರು ಆದ್ಮೇಲೆ ಒಬ್ರು, ಒಬ್ರು ಆದ್ಮೇಲೆ ಒಬ್ರು ಅನ್ನೋ ರೀತಿಯಲ್ಲಿ ಹಿಂಗ ಆಗ್ತಾ ಇದೆ.
ಹ್ಞೂ, ಹಾಂ ಹೌದು, ಅದಕ್ಕೆ ಇಷ್ಟ ಇಲ್ಲ, ಅವ್ರವ್ರ ಇಷ್ಟ ಅದು.
ಬಿಗ್ ಬಾಸ್ ಅಂದ್ರೆ ಯಾವ ರೀತಿ ಇರ್ಬೇಕಂತ ಸಜೆಸ್ಟ್ ಮಾಡ್ತೀರಂತ ನೀವು ನೋಡ್ಬೇಕಾಗಿರೋ ಬಿಗ್ ಬಾಸ್ ಈ ತರ ಇರ್ಬೇಕನ್ನೋದು?
ಆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ನನಗೆ. ಆತ ನಾನು ಜಾಸ್ತಿ ಅಷ್ಟು ನೋಡಲ್ಲ,
ಹೋದ್ ಸರಿ
ಅಲ್ಲ, ಜಗಳ ಇರ್ಬೇಕಾ ಏನ್?
ಲೈಟಾಗಿ.
ಎಂಟರ್ಟೈನ್ಮೆಂಟ್ ಇರ್ಬೇಕಾ?
ಎಂಟರ್ಟೈನ್ಮೆಂಟ್ ಎಲ್ಲ ಇದ್ರೇನೆ ಚೆನ್ನಾಗಿರುತ್ತೆ. ಜಗಳ, ಎಂಟರ್ಟೈನ್ಮೆಂಟ್, ದುಃಖ, ನಗು ಎಲ್ಲ, ಖುಷಿ ಎಲ್ಲ ಇದ್ರೂ ಚೆನ್ನಾಗಿರುತ್ತೆ. ಅವ್ರವ್ರ ಇಷ್ಟ ಅದು, ನಮ್ಗೆ ಗೊತ್ತಿಲ್ಲ.
ಪ್ರತಿ ಸಲ kiccha sudeep sir Bigg Boss ಅನ್ನು ನಡೆಸ್ತಾ ಇದ್ರು, ಈ ಸಲ ನಡೆಸಲ್ಲ ಅಂತ ಹೇಳಿ ಮತ್ತೆ ಅವರೇ ನಡೆಸ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಅವ್ರು ನಡ್ಸಿದ್ರೇನೆ ಚೆನ್ನಾಗಿರುತ್ತೆ, ಬೇರೆಯವ್ರು ಯಾರು ನಡ್ಸಿದ್ರು ಚೆನ್ನಾಗಿರಲ್ಲ.
ಬಿಗ್ ಬಾಸ್ kiccha sudeep ಅಂತಾರೆ.
ಹೌದು, ಬಿಗ್ ಬಾಸಿಗೆ ಸೆಟ್ ಆಗ್ತಾರೆ ಒಬ್ರು ಅಂದ್ರೆ ಅದು kiccha sudeep ಸರ್ರೇ, ಬೇರೆಯವ್ರು ಯಾರು ಸೆಟ್ ಆಗಕ್ಕೆ ಚಾನ್ಸೇ ಇಲ್ಲ. ಯಾರು ಬಂದ್ರೂ ಚೆನ್ನಾಗೂ ಇರಲ್ಲ ಅನ್ಕೊಂತೀನಿ.
Okay, thank you.
Thank you.